ತಾಳಿಕೋಟೆ ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ ಮುದ್ದೇಬಿಹಾಳ ಸಿಪಿಐ ಮಹಮ್ಮದ್ ಬಶುದ್ದೀನ್, ತಾಳಿಕೋಟೆ ಪಿಎಸ್ಐ ರಾಮನಗೌಡ ಸಂಕನಾಳ್, ತಾಳಿಕೋಟೆ ಪುರಸಭೆ ಸದಸ್ಯರು ಹಾಗೂ ಎಲ್ಲ ಧರ್ಮದ ಗುರು ಹಿರಿಯರು, ಯುವಕರು ನೇತೃತ್ವದಲ್ಲಿ ಹೋಳಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಸಿಪಿಐ ಮಹಮ್ಮದ್ ಬಶುದ್ದೀನ್ ಅವರು ಮಾತನಾಡಿದರು. ಮುಂಬರುವ ಹೋಳಿ ಹಬ್ಬದ ಮತ್ತು ರಂಜಾನ್ ಹಬ್ಬವನ್ನು ಎಲ್ಲರೂ ಸೇರಿ ಅದ್ದೂರಿಯಾಗಿ ತುಂಬ ಶಾಂತಿಯುತವಾಗಿ ಆಚರಿಸೋಣ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಪ್ರಭುಗೌಡ ಮದಕಲ್ ಅವರು ಮಾತನಾಡಿ, ನಮ್ಮ ತಾಳಿಕೋಟೆ ಪಟ್ಟಣದಲ್ಲಿ ಎಲ್ಲರೂ ಸೇರಿ ಜಾತ್ಯತೀತವಾಗಿ ಎಲ್ಲ ಧರ್ಮದ ಹಬ್ಬಗಳನ್ನು ಆಚರಿಸ್ತಾ ಬಂದಿದ್ದೇವೆ. ಹಿರಿಯರಾದ BS Patil Yadgi ಅವರು ಕೂಡ ಮಾತನಾಡಿದರು. ಬರುವ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸೋಣ ಅಂತ ಹೇಳಿದರು. ಜೈ ಭೀಮ್ ಮುತ್ತಿಗೆ ಅವರು ಮಾತನಾಡಿ, ನಮ್ಮಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವ ಇಲ್ಲ. ಮೊನ್ನೆ ನಡೆದ ಮುಸ್ಲಿಂ ಬಾಂಧವರ 3 ದಿನಗಳ ಕುರಾನ್ ಪ್ರವಚನದಲ್ಲಿ ಹಿಂದೂ ಸಹೋದರರು ಪಾಲ್ಗೊಂಡು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ್ದೇವೆ. ನಮ್ಮಲ್ಲಿ ಧರ್ಮಗಳ ಭೇದ ಭಾವ ಇಲ್ಲ ಅಂತ ಹೇಳಿದರು. ಇನ್ನು ಶಿವಶಂಕರ್ ಹಿರೇಮಠ ಅವರು ಮಾತನಾಡಿದರು. ನಾವೆಲ್ಲರೂ ಸೇರಿ ಯಾರಿಗೂ ತೊಂದರೆ ಆಗದಂತೆ ಹೋಳಿ ಮತ್ತು ರಂಜಾನ್ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸೋಣ ಮತ್ತು ಇನ್ನು ಕೆಲವು ದಿನಗಳಲ್ಲಿ ಶರಣ ಬಸವೇಶ್ವರ ಜಾತ್ರೆ ಕೂಡ ಇದೆ. ಅದರಲ್ಲಿ ಕೂಡ ನಾವು ಜಾತಿ ಭೇದ ಭಾವವಿಲ್ಲದೆ ಎಲ್ಲರೂ ಕೈ ಜೋಡಿಸಿ ಜಾತ್ರೆಯಲ್ಲಿ ಯಾರಿಗೂ ತೊಂದರೆ ಆಗದಂತೆ ನೋಡಿಕೊಳ್ಳೋಣ ಅಂತ ಹೇಳಿದರು. ಜಾತ್ರಾ ಮಹೋತ್ಸವಕ್ಕೆ ಮತ್ತು ರಥೋತ್ಸವಕ್ಕೆ ಹೆಚ್ಚಿನ ಪೊಲೀಸ್ ಭದ್ರತೆ ಒದಗಿಸಬೇಕು ಅಂತ ಪೊಲೀಸ್ ಇಲಾಖೆಗೆ ಮನವಿಯನ್ನ ಮಾಡಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
14ಕ್ಕೆ ಏನಿದ್ರು ಬಣ್ಣ ಆಡೋದು, ಎಲ್ಲರೂ ಸೌಹಾರ್ದಯುತವಾಗಿ, ಎಲ್ಲರೂ ಬಿಚ್ಚು ಮನಸ್ಸಿಂದ ಯಾವುದೇ ಜಾತಿ ಭೇದ ಇಲ್ಲದೆ ಆಡೋ ಒಂದು ಹಬ್ಬ. ಹಾಗಾಗಿ ಆ ಸಂದರ್ಭದಲ್ಲಿ ಯಾರಿಗೆ ಏನೇ ಬಣ್ಣ ಬಿದ್ದರೂ ಸಹ ಯಾರೂ ಅದನ್ನ ತಲೆ ಕೆಡಿಸ್ಕೊಳ್ಳದೆ ಎಲ್ಲರೂ ತಮ್ಮ ತಮ್ಮ ಏರಿಯಾಗಳಲ್ಲಾಗಲಿ, ತಮ್ಮ ಒಂದು ಸ್ನೇಹಿತರ ಬಳಗದಲ್ಲಾಗಲಿ ಹಬ್ಬ ಆಡಲಿಕ್ಕೆ ಏನೇ ಯಾರ್ದೇನು ಅಭ್ಯಂತರ ಇಲ್ಲ. ಆದರೂ ಸಹ ಒಂದು ಟೈಮಿಂಗ್ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 4 ಗಂಟೆಗೆಲ್ಲ ಅಲ್ಲ, ಒಂದು ಮಧ್ಯಾಹ್ನ 1:30 2 ಗಂಟೆಗೆಲ್ಲ ದಯಮಾಡಿ ಮುಗಿಸಿ. ಅದ್ರ ನಂತರ ಮತ್ತೆ ಆಡೋದು ಬೇಡ. ಯಾಕಂದ್ರೆ ಬೇರೆ ಬೇರೆ ಕೆಲಸ, ವ್ಯಾಪಾರ. ನಿಮ್ಮ 2 ದಿನದ್ದು 14ನೇ ತಾರೀಕಿಗೂ 15ಕ್ಕೂ 2 ದಿನಕ್ಕೂ ತಾವು ಹಬ್ಬವನ್ನು ಬಣ್ಣ ಹಾಕೋದನ್ನ ಒಂದು 1:30 2 ಗಂಟೆಗೆ ಮುಗಿಸಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಲೈವ್ ಮಾಡತ್ತೀರ ನೀವು? ಲೈವ್ ಲೈವ್ ಯಾವ್ದು ಯಾವುದು ಯಾವ್ದು ಯಾವ್ದು ಲೈವ್ ಇದು ರೀ, ಉರ್ದು ನ್ಯೂಸ್ ಇದು.
ಅದೇ ರೀತಿ ಕಾಮದಹನ ರಾತ್ರಿ 12-1 ಗಂಟೆವರೆಗೆ ಆಗ್ಬೋದು.
ನ್ಯೂಸ್.
PS ಅವ್ರು ಹೇಳ್ದಂಗೆ ಅವ್ರ ಮನೆ ಹಿತ್ತಲಿದ್ದಂತಹ ಕಟ್ಟಿಗೆ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಒಯ್ದು ಟೈರ್ ಆಗಲಿ ಇಂಥವೆಲ್ಲ ಹಾಕಿ ಹೋಗಿ ಸುಡೋದು ಅದೆಲ್ಲ ಮಾಡಬೇಡಿ. ಇತ್ತೀಚೆಗೆ ಮಾಡ್ತಾ ಇಲ್ಲ. ಕಳೆದ ಒಂದು 10 ವರ್ಷದಿಂದ ಹಂಗೆಲ್ಲ ಹುಡುಗರು ನೈಟ್ ಎಲ್ಲ ಸಂಗ್ರಹ ಮಾಡಿ ಮಾಡ್ತಾ ಇದ್ರು. ಇದು ಆದರೂ ಸಹ ಸ್ವಲ್ಪ ಅಂತ ಹುಡುಗರು ಇದ್ದರೆ ನಿಮ್ಮ ಮನೆಯಲ್ಲಿ ಹುಡುಗರಿಗೆ ತಿಳಿಸಿ ಹೇಳಿ, ಕಾಮದನ್ನು ಸುಡುವಾಗಲಿ ಬಣ್ಣ ಆಡುವಾಗಲಿ ಯಾವುದೇ ರೀತಿಯ ಕೆಟ್ಟ ಯೋಚನೆ ಇಲ್ಲದೆ ಎಲ್ಲರೂ ಸಹ ನಾವು ಹಬ್ಬ ಆಚರಣೆ ಮಾಡೋದು ಯಾವುದಕ್ಕೆ? ನಗ್ನಗ್ತಾ ಎಲ್ಲ ಹಬ್ಬಗಳು ನಗ್ನಗ್ತಾ ಆಚರಣೆ ಮಾಡ್ತೀವಿ, ಯಾವುದೇ ಸಮಾಜ ಆಗಲಿ. ಹಾಗಾಗಿ ನಗ್ನಗ್ತಾನೆ ಮುಗಿಬೇಕದು. ಕೊನೆಗೆ ಸಮಸ್ಯೆ ಆಗಿ ಸ್ಟೇಷನ್ಗೆ ಸುತ್ತಾಡೋದು, ಕೋರ್ಟಿಗೆ ಸುತ್ತಾಡೋದು, ಜೈಲಿಗೆ ಸುತ್ತಾಡೋಂಥ ಒಂದು ಸಂದರ್ಭ ಯಾವ ಹಬ್ಬದಲ್ಲಿ ಬರೋದು ಬೇಡ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತೇನೆ. ಅದೇ ರೀತಿ ನಿಮ್ಮ ನಿಮ್ಮ ಮಕ್ಕಳಿಗೆ, ನಿಮ್ಮ ನಿಮ್ಮ ಬಡಾವಣೆಯ ಸ್ನೇಹಿತರಿಗೆ, ನಿಮ್ಮ ಬಳಗದವರಿಗೆ, ಎಲ್ಲ ಸಮಾಜದವರು ತಿಳಿಸಿ ಹೇಳಿ, ಎಲ್ಲ ಹಬ್ಬಗಳನ್ನು ಶಾಂತಿಯಿಂದ ಆಚರಣೆ ಮಾಡಿದರೆ ಅದು ನಮ್ಮ ದೇಶಕ್ಕೆ ಒಳ್ಳೆಯದು, ನಮ್ಮ ಪಟ್ಟಣಕ್ಕೆ ಒಳ್ಳೆಯದು. ಎಲ್ಲಿ ಶಾಂತಿ, ಸೌಹಾರ್ದತೆ, ಕಾನೂನು ಸುವ್ಯವಸ್ಥೆ ನಿಯಂತ್ರಣ ಇರ್ತದೆ, ಅಲ್ಲಿ ಅಭಿವೃದ್ಧಿ ಇರ್ತದೆ. ಅಭಿವೃದ್ಧಿ ಇಲ್ಲ ಅಂದರೆ ಅಲ್ಲಿ ಯಾವುದೇ ಸೌಹಾರ್ದತೆ ಇಲ್ಲ, ಅಲ್ಲಿ ಒಬ್ರಿಗೊಬ್ರು ಸರಿ ಇಲ್ಲ ಅಂತಲೇ ಅರ್ಥ. ಹಾಗಾಗಿ ನಿಮ್ಮ ಈ ಪಟ್ಟಣ ವಾಣಿಜ್ಯ ನಗರಿ ಅಂತಲೇ ತುಂಬ ಜೋರಾಗಿ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಅದನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಸ್ಬೇಕಂದ್ರೆ ನೀವೆಲ್ಲ ಸೌಹಾರ್ದಯುತವಾಗಿ, ಎಲ್ಲ ಸಮಾಜದವರು ಸೌಹಾರ್ದಯುತವಾಗಿ ಇದ್ದಲ್ಲಿ ಮಾತ್ರ ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯಕ್ಕೆ ಸಾಧ್ಯ ಅಂತ ನಾನು ಹೇಳ ಬಯಸ್ತೇನೆ. ಮತ್ತೊಮ್ಮೆ ಕಾಮದಾನದ ಬಗ್ಗೆ
ಗೌರವ ಬರುವಂಥ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಾವು ಏನಾರು ಕೆಟ್ಟದ್ದು ಇಲ್ಲಿ ಊರಾಗ ನಡೀತಂದ್ರೆ ಪೊಲೀಸ್ ಇಲಾಖೆಗೂ ಕೆಟ್ಟ ಹೆಸರು ಬರ್ತದೆ, ಏನಪ್ಪ ಇವ್ರು ಸರಿಯಾಗಿ ನಿರ್ವಹಿಸಿಲ್ಲ ಅನ್ನೋದು. ಅದಕ್ಕೆ ಅವರ ಮುಂಜಾಗ್ರತೆಯಾಗಿ ಎಲ್ಲರನ್ನು ಕರೆಸಿ ಒಂದು ಒಳ್ಳೆಯ ಒಂದು ಎಲ್ಲರೂ ಕೂಡ್ಕೇಸಿ ನಿಂತು ಮುಂದೆ ನಿಂತು ಕಾರ್ಯಕ್ರಮಗಳನ್ನು ನಿರ್ವಹಿಸಲಿ ಅಂತ ಒಂದೇನು ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಕರೆದು ಈಗ ಎಲ್ಲರಿಗೂ ಮಾತಾಡ್ಲಿಕ್ಕೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ.
ಆ ಒಂದು ಘಟನೆ ನಮ್ಮ ತಾಳಿಕೋಟೆಯ ವ್ಯಾಪಾರಸ್ಥರ ಬವಣೆಯನ್ನೇ ಭಾಳಷ್ಟು ಮಾಡಿತ್ತು. ಆವಾಗ ತಾಳಿಕೋಟೆ ಹೆಸರು ಎಷ್ಟಿತ್ತು ಅದು ಸ್ವಲ್ಪ. ಇವತ್ತು ಎಲ್ಲರೂ ಕೂಡ ಬಹಳಷ್ಟು ಶಾಂತಿಯಿಂದ ಇರಬೇಕನ್ನುವಂಥ ಉದ್ದೇಶವನ್ನು ಹೊಂದಿದ್ದಾರೆ. ಅದರಲ್ಲಿಯೂ ಈ ತಾಳಿಕೋಟೆಯ ಜನ ಸಂಭಾವಿತರು, ಜೊತೆಗೆ ಕಾನೂನಿನ ಬಗ್ಗೆ ಸಾಕಷ್ಟು ಅರಿವು ಕೂಡ ಇದೆ.
ಹಿಂದೂ ಸಮಾಜದಾಗ ಬರೋದು ಇದೊಂದೇ ಹಬ್ಬ. ಗಂಡ್ಮಕ್ಳು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡೋದು ಯಾವ್ದಂದ್ರೆ ಹೋಳಿ ಹಬ್ಬ. ಅದಕ್ಕೆ ತಾವು ಕೂಡ ಮುಸಲ್ಮಾನ್ ಬಂಧುಗಳು ತಮ್ಮ ಯುವಕರಿಗೆ ಏನ್ ಹೇಳ್ತಾರೆ ಅಂದ್ರೆ, ಸುಮ್ನೆ ಏನಾಕೈತೆ ಅಂದ್ರೆ ಸರ್, ನಾವು ಬಣ್ಣ ಆಡ್ತಿರ್ತೀವಿ, ಅವಾಗ ಅವರು ಚಲೋ ಚಲೋ ಅಂಗಿ ಹಾಕೊಂಡು ಮುಂದೆ ಬರ್ತಾರೆ. ಅವಾಗ ಸ್ವಲ್ಪ ಏನಾರ ಸಿಡಿತಂದ್ರೆ ಅದು ಅವಾಗ ಸ್ವಲ್ಪ ಕುಚೇಷ್ಟೆಗಳ ಚಲೋ ಆಗ್ತದೆ. ಅದಕ್ಕೆ ನೀವೇ ಶಾಂತಿಯುತವಾಗಿ ಮುಂಜಾನೆಯಿಂದ ಸಾಯಂಕಾಲ 4 ಗಂಟೆ ಆರಾಮ ರೋಜಾ ಮಾಡಿರ್ತೀರಿ, ಆರಾಮ ಮನ್ಯಾಗ ವಿಶ್ರಾಂತಿ ತಗೋರಿ. ನಾವು ಬಣ್ಣ ಆಡ್ತೇವೆ, ಮತ್ತೆ 4 ಗಂಟೆಯಿಂದ ನಿಮ್ಮ ಪ್ರಾರ್ಥನೆಯಲ್ಲಿ ನಾವು ಕೂಡ ಪಾಲ್ಗೊಳ್ತೇವೆ, ನಿಮ್ಮ ಜೊತೆ ನಾವು ಕೂಡ ಬರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ಯಾವುದೇ ರೀತಿ ಅಹಿತಕರ ಘಟನೆಗಳ ಆಗದ ಹಾಗೆ ಹಿಂದೂ ಸಮಾಜದ ಹಿರಿಯರಾಗ್ಲಿ, ಮುಸ್ಲಿಂ ಸಮಾಜದ ಹಿರಿಯರಾಗ್ಲಿ ಎಲ್ಲರೂ ಕೂಡಿ ಈ ಹಬ್ಬವನ್ನ ಯಶಸ್ವಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳು ಮುಗಿಸ್ತೀನಿ.
ಯಾವುದೇ ಸಮಾಜದ ಕಾರ್ಯಕ್ರಮಗಳಿರಲಿ, ಯಾವುದೇ ಧರ್ಮದ ಕಾರ್ಯಕ್ರಮಗಳಿರಲಿ, ನಮ್ಮ ಕೈಲಾಗದಂತಹ ಒಳ್ಳೆಯದನ್ನ ಮಾಡೋಣ. ಯಾವುದೇ ಕೂಡ ಕೆಟ್ಟದನ್ನ ಮಾಡೋದು ಆಲೋಚನೆ ಕೂಡ ಮಾಡೋದು ಬೇಡ. ಮತ್ತು ಈ ಸಭೆಯಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲ ಠಾಣಾಧಿಕಾರಿಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.